ಎಲ್ಲ ನೌಕರ ಬಾಂಧವರೇ, ಇವತ್ತು ಕರ್ನಾಟಕ ರಾಜ್ಯ
ಬೇಡಿಕೆಗಳನ್ನ ಈಡೇರಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಅಂತಹ ಪ್ರಮುಖ ಬೇಡಿಕೆಗಳಲ್ಲಿ ಈಗ ಆಲ್ರೆಡಿ ನಾವು ಎರಡು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಬರ್ತಿದ್ದೀವಿ. ಅದರಲ್ಲಿ
ವಾಗಿ ಈಗಾಗಲೇ ನಾವು ಎರಡು ಹಂತದಲ್ಲಿ ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ. ತದನಂತರ ನಾವು ಇಲ್ಲಿಯ ಶಾಸಕರು, ಸಚಿವರಿಗೆ ಕೊಡ್ತಾ ಇದ್ದೀವಿ.
ಪ್ರಮುಖವಾದಂತಹ ಬೇಡಿಕೆ ಏಳನೇ ವೇತನದ ಆಯೋಗದ ಜಾರಿ. ಅದೇ ರೀತಿಯಾಗಿ ಆ, ನೌಕರರ ಮರಣ ಶಾಸನವಾಗಿರ್ತಕ್ಕಂಥ.
ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ಗದಗ ಸೊ ಈ ಹೋರಾಟ ಮಾಡಿದ್ದಕ್ಕೆ ಮೊದಲು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತಿನ ಸರ್ಕಾರದ ವ್ಯವಸ್ಥೆ, ಇವತ್ತಿನ ಸರ್ಕಾರದ ಸ್ಥಿತಿಗತಿ ಯಾವ ರೀತಿ ಇದೆ ಅಂತ ನಾವು ಬಾಯಿ ಬಿಚ್ಚಿ ಹೇಳಂಗಿಲ್ಲ. ಈ ಸರ್ಕಾರ ಬಂದ ಮ್ಯಾಗ ಒಂದೂ ಕೂಡ ಅಭಿವೃದ್ಧಿ ಕಾರ್ಯಗಳು, ಅಭಿವೃದ್ಧಿ ಚಟುವಟಿಕೆಗಳು ನಡೆದಿಲ್ಲ. ಎರಡನೇದ ಪ್ರಮುಖವಾಗಿ ಹೇಳ್ಬೇಕಂತ ಅಂಶ ಏನಪ್ಪಾ ಅಂತಂದ್ರ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವ ಯೋಜನೆಗಳನ್ನು ಹಾಕಿದ್ರು, ಹಾಕೊಂಡಿದ್ರು, ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ರು. ಯಾವ್ಯಾವ ಅಂತ ಬಿಡಿಸಿ ಹೇಳಕ್ ಅವಶ್ಯಕತೆ ಇಲ್ಲ, ನಿಮ್ಗೆಲ್ಲ ಗೊತ್ತುಂಟು. ಅವನ್ನೆಲ್ಲ ಬಂದ್ ಮಾಡಿದ್ದಾರೆ, ಅವನ್ನೆಲ್ಲ ಬಂದ್ ಮಾಡಿದ್ದಾರೆ. ಮತ್ತು ಇವ್ರು ಬಂದಾಗ ಹೊಸ ಯೋಜನೆಗಳನ್ನ, ಕಾಮಗಾರಿಗಳನ್ನ, ಒಂದು ಕೂಡ ಅಭಿವೃದ್ಧಿ ಯೋಜನೆಗಳನ್ನ ಒಂದು ತಗೊಂಡಿಲ್ಲ. ಇದರ ಅರ್ಥ ಏನ್ ಹೇಳ್ತದಪ್ಪ ಅಂದ್ರ, ಸರ್ಕಾರ ಇವತ್ತು ಆರ್ಥಿಕವಾಗಿ ಸುಭದ್ರವಾಗಿಲ್ಲ, ಗಟ್ಟಿಯಾಗಿಲ್ಲ. ಸೊ ಇಂಥ ವ್ಯವಸ್ಥೆ ಒಳಗೆ, ಇಂಥ ಸ್ಥಿತಿಗತಿ ಒಳಗೆ ನೀವು ಕೈ ಕಟ್ಟಿಕೊಂಡು ಸುಮ್ ಕೂತ್ಕೊಂಡ್ರ, ಮುಖ್ಯಮಂತ್ರಿಗಳಾದವರು ಸಿದ್ದರಾಮಯ್ಯ ಅವರಾದರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ಏಳನೇ ವೇತನ ಆಯೋಗ ಯಥಾವತ್ತಾಗಿ ಜಾರಿ ಕೊಡ್ತಾರಂತ ನೀವು ಸುಮ್ ಕೂತ್ಕೊಂಡ್ರೆ ಆಗಲಾರದ ಕೆಲಸ. ಇವತ್ತು ಹೋರಾಟ ಇವತ್ತು ಅನಿವಾರ್ಯ ಆಗಿದೆ. ಸೊ ಆ ದೃಷ್ಟಿಯೊಳಗ ನೀವು ಹೋರಾಟ ಒಂದು ಏನು ಬೆಂಗಳೂರೊಳಗೆ, ಬೆಂಗಳೂರಲ್ಲ ಎಲ್ಲಿ ಸಭೆ ಆತ್ ನಿಮ್ದದು? ಚಿಕ್ಕಮಗಳೂರೊಳಗೆ, ಚಿಕ್ಕಮಗಳೂರೊಳಗ ಷಡಕ್ಷರಿ ನೇತೃತ್ವದ ಕಾರ್ಯಕಾರಿ ಮಂಡಳಿಯೊಳಗ ಏನ್ ಇವತ್ತು ಹತ್ತೊಂಬತ್ತನೇ ತಾರೀಕಿನಿಂದ ಕೆಲಸಕ್ಕೆ, ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಕೆಲಸಕ್ಕೆ ಗೈರು ಹಾಜರುವ ಮೂಲಕ ಅನಿರ್ದಿಷ್ಟ ಹೋರಾಟ ಏನ್ ನೀವು ಹಮ್ಮಿಕೊಂಡು ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಟ್ಟಿರಿ, ಅದು ಬಹಳ ಒಳ್ಳೆಯ ನಿರ್ಣಯ ಅದ. ಆ ನಿರ್ಣಯಕ್ಕೆ ನಾನು ಕೂಡ ಸಂಪೂರ್ಣವಾದಂತ ಬೆಂಬಲವನ್ನ ನಾವು ವ್ಯಕ್ತಪಡಿಸ್ತೀನಿ. ಒಂದು ವೇಳೆ ಇವತ್ತು ಹದಿನೈದನೇ ತಾರೀಕಿಗೆ ಸೆಷನ್ ಚಾಲು, ಹೀಗಾಗಿ ನಮಗೊಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬರ್ತದೆ. ಸೊ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬಂದ ತಕ್ಷಣ ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಚುಕ್ಕೆ ಗುರುತಿನ ಪ್ರಶ್ನೆ ಹಾಕಿದ್ದೆ. ಲಕಿಲಿ ನನ್ ಪುಣ್ಯ, ನಿಮ್ ಪುಣ್ಯ, ನನ್ ಪುಣ್ಯ ಅಂತ ಹೇಳ್ತೀನಿ ನಾನು. ಅದು ಚುಕ್ಕೆ ಗುರುತಿನ ಸ್ಟಾರ್ ಲಾಟ್ರಿ ಒಳಗೆ ಬಂದ್ಬಿಟ್ಟದ. ನನಗೆ ಇದೀಗ ಮಾಹಿತಿ ಬಂತು. ಕಳೆದ ಬಾರಿ ಕೂಡ ನಾವು ಬೆಳಗಾವಿ ಅಧಿವೇಶನ ಇರ್ಬೋದು, ಬೆಂಗಳೂರು ಅಧಿವೇಶನ ಇರ್ಬೋದು, ಏಳನೇ ವೇತನ ಆಯೋಗವನ್ನು ಆಯೋಗದ ವರದಿಯನ್ನ ಜಾರಿ ಕೊಡಬೇಕು ಅಂತ ತಿಳ್ಕೊಂಡು ಬಹಳ ಒತ್ತಾಯ ಮಾಡಿದ್ವಿ. ಹಿಂದೆಲ್ಲ ವರದಿ ಕೊಟ್ಟಿರ್ಲಿಲ್ಲ, ಬೆಳಗಾವಿ ಅಧಿವೇಶನದಲ್ಲಿ ಕೊಟ್ಟಿರ್ಲಿಲ್ಲ. ಅವತ್ ಸರ್ಕಾರ ಏನ್ ಟೀಕಾ ಮಾಡಿದ್ವಪ್ಪ ಅಂತಂದ್ರ, ವೇತನ ಆಯೋಗ ವರದಿ ಸಿದ್ಧದ, ಅದಕ್ಕೆ ನೀವ ಅವ್ರಿಗೆ ತಡೆ ಹಿಡಿಯಕತ್ತೀರಿ. ವಿಳಂಬ ವೇತನ ಆಯೋಗದ ಸಮಿತಿಯಿಂದ ಆಗಿಲ್ಲ, ನೀವು ಅದನ್ನ ಕೊಡಬಾಡ್ರಿ ಕೊಡಬಾಡ್ರಿ ಅಂತ ನೀವು ನಿಲ್ಸಿರಿ. ಅದು ಕೆಲಸ ಮುಗಿದದ, ಆಫೀಸ್ ಕಿಲಿ ಹಾಕೈತೆ, ಖಾಲಿ ಅವ್ರಿಗೆ ಪಗಾರ ಕೊಡಕತ್ತೀರಿ. ವೇತನ ವರದಿ ತರಿಸ್ಕೊಳ್ರಿ, ತರಿಸ್ಕೊಂಡು ಜಾರಿ ಮಾಡಂತ ತಿಳ್ಕೊಂಡು ಬೆಳಗಾವಿ ಅಧಿವೇಶನದಿಂದ ಮಾತಾಡಿದ್ವಿ ನಾವು. ಬೆಳ ಬೆಂಗಳೂರು ಅಧಿವೇಶನ ತದನಂತರ ಬೆಂಗಳೂರು ಆಗೈತೆ, ಅವಾಗೂ ಕೂಡ ಒತ್ತಾಯ ಮಾಡಿ ಒಂದು ಸ್ಪಷ್ಟತೆ ಕೊಡ್ತೀನಿ ನಾನು. ವಿಧಾನ ಪರಿಷತ್ನೊಳಗೆ, ವಿಧಾನಸಭೆ ಬಗ್ಗೆ ನಾವು ಮಾತಾಡಂಗಿಲ್ಲ. ವಿಧಾನ ಪರಿಷತ್ನೊಳಗ ಪಕ್ಷಾತೀತವಾಗಿ ಇವತ್ತು ಎಪ್ಪತ್ತೈದು ಜನ ಅದ್ರ ಟೋಟಲ್. ನಾವು ಸಭಾಪತಿ ಒಂದು ಬಿಟ್ರೆ ಎಪ್ಪತ್ನಾಲ್ಕು, ಉಪಸಭಾಪತಿ ಬಿಟ್ರೆ ಎಪ್ಪತ್ಮೂರು. ನಾವು ಕೂತು ತಳಗೆ ಕೂತಂತ ಎಲ್ಲಾ ಎಪ್ಪತ್ ಎಪ್ಪತ್ಮೂರು, ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲಾ ಸದಸ್ಯರು ಕೂಡ ಸ ರಾಜ್ಯ ಸರ್ಕಾರಿ ನೌಕರರ ಪರವಾಗಿದ್ದಾರೆ. ಏನೇ ಬೇಡಿಕೆಗಳನ್ನ ಏನೇ ಬೇಡಿಕೆಗಳನ್ನ ಯಾವ್ದಾದ್ರು ಒಂದು ಪಕ್ಷದ ಸದಸ್ಯ ಎದ್ದು ನಿಂತ್ಕೊಂಡು ಅವ್ರ ಬೇಡಿಕೆಗಳ ಬಗ್ಗೆ ಮಾತಾಡಿದಂದ್ರ ಎಲ್ಲಾ ಪಕ್ಷದ ಸದಸ್ಯರು ಕೂಡ ಆ ಮಾತಾಡ್ತಕ್ಕಂಥ ವ್ಯಕ್ತಿಗೆ ಆ ಬೇಡಿಕೆ ಕುರಿತು ಸಪೋರ್ಟ್ ಆಗಿ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಮಾತಾಡ್ತಿದ್ದಾರೆ. ಇದು ಬಹಳ ಜ್ವಲಂತವಾದಂತ ಮೂರು ಬೇಡಿಕೆಗಳು ನೀವು ಇಟ್ಟಿದ್ದು ಬಹಳ ಚಲೋ, ಮತ್ತೆ ಅದಕ್ಕೆ ಬೇರೆ ನಾಲ್ಕನೇ ಸೇರಿಸಿಲ್ಲ. ಏಳನೇ ವೇತನ ಆಯೋಗ ಜಾರಿಗೂ ಜಾರಿ ಯಥಾವತ್ತಾಗಿ ಜಾರಿ ಬರ್ಬೇಕನ್ನೋದು ಮತ್ತೆ ಈಗಾಗಲೇ ಹತ್ತೊಂಬತ್ತು ತಿಂಗಳ ವಿಳಂಬ ಆಗ್ಯದ. ಮತ್ತೆ ಇನ್ನೊಂದು ಇವತ್ತಿನ ಬೆಲೆ ಏರಿಕೆ ದಿನ ಇದು. ಹಾಲಿನ ದರ, ಎಲೆಕ್ಟ್ರಿಸಿಟಿ ದರ, ಪೆಟ್ರೋಲ್ ದರ ಒಂದಲ್ಲ ಎರಡಲ್ಲ, ಅದು ಪಟ್ಟಿ ಬಹಳ ದೊಡ್ಡದು, ಆ ಪಟ್ಟಿ ಮಾಡೋದು ಬೇಡ. ಈ ಬೆಲೆ ಏರಿಕೆ ದಿನದೊಳಗ ಸರ್ಕಾರ ತಾನೇ ತಿಳ್ಕೊಂಡು ಅರ್ಥ ಸಮಸ್ಯೆಗಳ ಅರ್ಥೈಸ್ಕೊಂಡು ಆ ತಕ್ಷಣ ಅದನ್ನು ವರದಿ ಜಾರಿ ಕೊಡಬೇಕಾಗಿತ್ತು. ಯಾಕೋ ಏನು ವಿಳಂಬ ಮಾಡ್ಲಿಕ್ಕತ್ತಾರ. ಖಂಡಿತವಾಗಿ ನಿಮ್ಮ ಪರವಾಗಿ ನಾ ಎಲ್ಲಾ ಈಗ ಬಿಜೆಪಿ ಸದಸ್ಯರು ನಮ್ಗೆ ಮಾತಾಡೀನಿ, ಜೆ ಡಿ ಎಸ್ ಸದಸ್ಯರಿಗೂ ಕೂಡ ನಾವು ಮಾತಾಡೀವಿ. ಕಾಂಗ್ರೆಸ್ನವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ಗೊತ್ತಿಲ್ಲ. ನಾವ್ ಅಂಕರ ನಿಮ್ ಪರವಾಗಿ ಗಟ್ಟಿಯಾಗಿ ಗಟ್ಟಿ ದಿನದೊಳಗೆ ಮಾತಾಡ್ತೀವಿ ನಿಮ್ ಪರವಾಗಿ. ಅಷ್ಟ ಅಲ್ಲ, ಪ್ರಸಂಗ ಬಿದ್ರ ಧರಣಿಗೆ ಬಾಯಿಗೆ ಧರಣಿ ಧರಣಿಗಿಟ್ಟು ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ. ಮತ್ ನಾವು ಬೆಳಗಾವಿ ಅಧಿವೇಶನದೊಳಗೆ ಈ ಸಲ ಒಂದ್ಸಲ ಮಾಡಿವಿ, ನಾವು ನಿಮ್ಗೆ ಹೇಳಿದಿಲ್ಲ.
ಹೌದು ಸರ್, ನಾವು ಟಿವಿಯಾಗ ಬಂತಲ್ಲ ಸರ್.
ಹಾ, ಎನ್ ಪಿ ಎಸ್ ಬಗ್ಗೆ ಆಮೇಲೆ ಏಳನೇ ವೇತನ ಆಯೋಗ ಧರಣಿ ಮಾಡಿದ್ವಿ. ನಮ್ಗೇನು ಒಂದು ಆ ನೋವಾಗ್ಯದಪ್ಪ ಅಂತಂದ್ರ ನಮ್ಮ ಸಭಾಪತಿಗಳು ನಾವು ಒಂದ್ಸಲ ಧರಣಿ ಕೂತ್ಕೊಂಡ್ವಿ, ಆ, ಸಭೆಯನ್ನು ಮುಂದೂಡಿದ್ರು, ಮತ್ ಬಂದು ಕೂತ್ಕೊಂಡ್ರು, ಮತ್ ಧರಣಿ ಮಾಡಿದ್ವಿ, ಮತ್ ಸಭೆಯನ್ನು ಮುಂದೂಡಿದ್ರು, ಮತ್ತ ಧರಣಿ ಮತ್ತೆ ಬಂದು ಕೂತ್ಕೊಂಡ್ವಿ. ಮೂರನೇ ಬಾರಿಗೆ ಸಭಾಪತಿಗಳು ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ನಮಗ ನಮಗೆ ಭರವಸೆ ಕೊಟ್ರು. ಏನ್ ಭರವಸೆ ಕೊಟ್ರು? ಇಲ್ಲ, ಸಿ ಎಂ ಅನ್ ಸದನ ಕರೆಸ್ತೀನಿ ನಾನು, ಕರೆಸಿ ಅವ್ರ ಕಡೆಯಿಂದ ಉತ್ತರ ಕೊಡಿಸ್ತೀನಿ, ದಯವಿಟ್ಟು ಟೈಮ್ ಹಾಳು ಮಾಡಬೇಡ್ರಿ. ವಿಧಾನಸಭೆ ವಿಧಾನ ಪರಿಷತ್ನೊಳಗೆ ಹಲವಾರು ಸ ಸಮಸ್ಯೆಗಳು ಚರ್ಚೆ ಆಗೋದು, ರೈತರ ಸಮಸ್ಯೆದ, ಬಡವರ ಸಮಸ್ಯೆದ, ಎಸ್ ಸಿ ಎಸ್ ಟಿ ಹಿಂದುಳಿದ ಅವರು ಬೇರೆ ಬೇರೆ ಸಮಸ್ಯೆಗಳು ಚರ್ಚೆ ಆಗಕ್ಕೆ ಅವಕಾಶ ಕೊಡ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಸ್ಟ್ರೈಕ್ ಅನ್ನ ಬಾವಿಗಳ ಧರಣಿ ಮಾಡೋದನ್ನ ವಾಪಸ್ ತಕೊಂಡ್ವಿ. ಯಾಕಂದ್ರೆ ಅವರು ಸಭಾಪತಿಗಳ ಆದವರು ಯಾವಾಗ ಮುಖ್ಯಮಂತ್ರಿ ಕರೆಸಿ ನಿಮಗೆ ಇದಕ್ಕೆ ಉತ್ತರ ಕೊಡಿಸ್ತೇನೆ ಅಂತ ಹೇಳಿದ್ಮ್ಯಾಗ ಆ ಪೀಠಕ್ಕೆ ನಾವು ಗೌರವ ಕೊಡ್ಬೇಕಾಗ್ತದ. ಆ ಹಿನ್ನೆಲೆ ಒಳಗೆ ನಾವು ತಕೊಂಡ್ವಿ. ಆದ್ರೆ ಮೋಸ ಏನಾಯ್ತಪ್ಪ ಅಂದ್ರೆ ಸಾಹೇಬರು ಕರ್ಸ್ಲೇ ಇಲ್ಲ, ಸಿ ಎಂ ಆ ವಿಷಯ ಕುರಿತು ಉತ್ತರ ಕೊಡಲಿ.
ಉತ್ತರ ಕೊಡ್ಲಿ.
ಸೊ ಈ ವಿಷಯ ಕುರಿತು ನಾವು ಸಭಾಪತಿಗಳಿಗೆ ಮಾತಾಡೀವಿ. ಲಾಸ್ಟ್ ಟೈಮ್ ನೀವು ತಪ್ಪು ಮಾಡಿರಿ ಸರ್, ಈ ಸಲ ನಾವು ಬಡದಿಲ್ಲ ಅಂತ ತಿಳ್ಕೊಂಡು ಸೂಕ್ಷ್ಮವಾಗಿ ಎಲ್ಲಿ ಹೇಳ್ಬೇಕು ನಾವು ಹೇಳಿವಿ. ಆ ದಶೆಯೊಳಗೆ ಇನ್ನೆರಡು ಬೇಡಿಕೆಗಳು ಕೂಡ ಅವು ಬಹಳ ಜ್ವಲಂತ ಬೇಡಿಕೆಗಳು. ಎನ್ ಪಿ ಎಸ್ ಇದ್ದದ್ದನ್ನ O P S ಮಾಡ್ಬೇಕಂತ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ.
O P S
ಮೂರನೇದ್ದು ಆರೋಗ್ಯ ಭಾಗ್ಯ, ಅದು ಜಾರಿ ಕೊಟ್ಟದ್ದು ಇಂಪ್ಲಿಮೆಂಟ್ ಆಗೋಲ್ಲ, ಆದೇಶ ಆಗ್ಯದ, ಲೋಕಾರ್ಪಣೆ ಇಂಪ್ಲಿಮೆಂಟ್ ಆಗೋಲ್ಲ.
ಭಾಗ್ಯ ಯಾರು ಕೊಟ್ಟಿಲ್ಲ, ಅದೇ ಆದೇಶ ಆಗಿರ್ತದೆ, ಲೋಕಾರ್ಪಣೆ ಲೋಕಾರ್ಪಣೆ ಮಾಡು.
ಸೊ ಈಗ ಆದೇಶ ಆಗ್ಯದ, ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಈ ಮೂರು ಪ್ರಮುಖ ಬೇಡಿಕೆಗಳ ಕುರಿತು ಸದನದೊಳಗೆ ನಾ ಮೂರು ಬರೆದಿದ್ದೀನಿ, ಬರೀ ಒಂದು ಏಳೇ ಬರೆದಿಲ್ಲ.
ಮ್ಯಾಗತ್ರಿ, ಇನ್ನೂ ಮ್ಯಾಗತ್ರಿ, ಮ್ಯಾಗ ಹೋಗ್ಬೇಕು, ಹೋಗ್ಬೇಕು.
ನೋಡ್ರಿ, ಈಗ ಮಾಡಿಬಿಟ್ರಿ ಎಲ್ಲಾರು.
ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆ ಗದಗದಿಂದ ನಮ್ಮ ಪ್ರಮುಖ ಮೂರು ಬೇಡಿಕೆಗಳ ಸಲುವಾಗಿ ಈಗಾಗಲೇ ನಾವು ಎರಡು ಹಂತದಲ್ಲಿ ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ.
ಹಿಂದ್ ಬೇಕಲ್ಲಿ
ತದನಂತರ ನಾವು ಇಲ್ಲಿಯ ಶಾಸಕರು, ಸಚಿವರಿಗೆ ಕೊಡ್ತಾ ಇದ್ದೀವಿ. ನಾಳೆನೆ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನ ಈಗಾಗಲೇ ಜಾರಿ ತರಬೇಕಾಗಿತ್ತು. ಹತ್ತೊಂಬತ್ತು ತಿಂಗಳು ಗತಿಸಿದ್ರು ಕೂಡ ಇನ್ನೂವರೆಗೆ ಏಳನೇ ವೇತನ ಪಿ ಎಸ್ ನಾವು ತೆಗೆದು ಒ ಪಿ ಎಸ್ ಮಾಡ್ತೀವಿ ಅಂತೇಳಿ ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಅದು ಕೂಡ ಈಗ ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಯಾವುದೇ ಸಭೆಗಳನ್ನು ಮಾಡಿಲ್ಲ, ಯಾವ ರಾಜ್ಯಕ್ಕೆ ಹೋಗಿ ಅದೇನು ಕೂಡ ಮಾಡಿಲ್ಲ. ಆ ಕಾರಣದಿಂದ ಎನ್ ಪಿ ಎಸ್ ಬದಲಾಗಿ ಒ ಪಿ ಎಸ್ ಜಾರಿ ಆಗ್ಬೇಕು ಅನ್ನೋದು ಎರಡನೇ ಮನವಿ ನಮ್ದು. ಆಮೇಲೆ ಮೂರನೇದಾಗಿ ಆರೋಗ್ಯ ಭಾಗ್ಯ ಯೋಜನೆಯನ್ನ ಈ ಕೂಡ ಈಗ ಅದನ್ನ ಲೋಕಾರ್ಪಣೆ ಮಾಡುವ ಸಲುವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಗೆ ಈಗ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತಿನ ದಿವಸ ಮನವಿ.
ಹಿಂಗ್ ಕೊಡ್ರಿ ಕೊಡ್ರಿ ಸುಮ್ಮನೆ. ಈ ಕಡೆ ನೋಡ್ಬೇಕು ಅಂದ್ರೆ ನಾನು ಕರೆಕ್ಟ್ ಸರ್.
ಕರ್ನಾಟಕ ರಾಜ್ಯ ಸರ್ಕಾರ ಸಂಘಕ್ಕೆ,
ಓಕೆ ಸರ್.
ಮಾನ್ಯ ಸರ್ಕಾರದ ಗಮನಕ್ಕೆ ತರ್ತೀನಿ. ತಾವು ಶಾಂತ ರೀತಿಯಿಂದ ಮನವಿಯನ್ನು ನೀಡಿದ್ರಿ, ಧನ್ಯವಾದ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ. ಯಾರ್ ಬೈಕ್ ಅದಾವ ದಯವಿಟ್ಟು ಅಲ್ಲಿ ಸಂಕನೂರ್ ಎಂ ಎಲ್ ಸಿ ಅವ್ರ ಮನೆಗೆ ಬರ್ಬೇಕು, ಅಲ್ಲಿ ಒಂದು ಮನವಿ ಕೊಡ್ತೀವಿ. ಬೈಕ್ ಇದ್ದವ್ರು ಸಂಕನೂರ್ ಸರ್ ಮನೆಗೆ, ಬೈಕಲ್ಲಿ ಇದ್ದವ್ರು ಬರ್ರಿ. ಅದ ವೆಹಿಕಲ್ ಅಂತ.
ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ಹಾಗೂ ರಾಜ್ಯದ ಅಭಿವೃದ್ಧಿಗಾಗಿ ಸರ್ಕಾರ ಜಾರಿಗೊಳಿಸುವ ಯೋಜನೆಗಳನ್ನ ಶ್ರೀ ಸಾಮಾನ್ಯರಿಗೆ ತಲುಪಿಸುವ ಕಾರ್ಯದ ಜೊತೆ ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿ ಸೂಚ್ಯಾಂಕದ ಬೆಳವಣಿಗೆಯಲ್ಲಿ ಹಾಗೂ ಜಿ ಎಸ್ ಟಿ ತೆರಿಗೆ ಸಂಗ್ರಹದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಲು ನಮ್ಮ ಸರ್ಕಾರಿ ನೌಕರರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಇಂತಹ ಕಾರ್ಯಾಂಗದ ನೌಕರರಿಗಾಗಿ ಆ ಕಾನೂನುಬದ್ಧವಾಗಿರ್ತಕ್ಕಂಥ ನ್ಯಾಯಸಮ್ಮತವಾದಂತಹ ಬೇಡಿಕೆಗಳನ್ನ ಈಡೇರಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಅಂತಹ ಪ್ರಮುಖ ಬೇಡಿಕೆಗಳಲ್ಲಿ ಈಗ ಆಲ್ರೆಡಿ ನಾವು ಎರಡು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಬರ್ತಿದ್ದೀವಿ. ಅದರಲ್ಲಿ ಪ್ರಮುಖವಾದಂತಹ ಬೇಡಿಕೆ ಏಳನೇ ವೇತನದ ಆಯೋಗದ ಜಾರಿ. ಅದೇ ರೀತಿಯಾಗಿ ಆ ನೌಕರರ ಮರಣ ಶಾಸನವಾಗಿರ್ತಕ್ಕಂಥ ಎನ್ ಪಿ ಎಸ್ ತೊಲಗಿಸುವಿಕೆ, ಅಂದ್ರೆ ಒ ಪಿ ಎಸ್ ಅನ್ನ ಮರುಸ್ಥಾಪನೆ ಮಾಡ್ಬೇಕಂತ ಹೇಳಿ. ಅದೇ ರೀತಿ ಒತ್ತಡದಲ್ಲಿ ಕೆಲಸ ಮಾಡುವಂತ ನೌಕರರಿಗಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿಗೆ ತರಬೇಕಂತ ಈ ಒಂದು ಮೂರು ಬೇಡಿಕೆಗಳಿಗಾಗಿ ನಾವು ಇವತ್ತು ಮಾನ್ಯರನ್ನ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಅದರಲ್ಲಿ ಕೆಲವಷ್ಟು ಪ್ರಮುಖ ಅಂಶಗಳನ್ನ ನಾನು ಹೇಳ್ಬಿಡ್ತೀನಿ. ಇದುವರೆಗೆ ವೇತನ ಆಯೋಗಗಳಲ್ಲಿ ವೇತನ ಆಯೋಗಗಳಾಗಿರ್ಬೋದು ಅಥವಾ ಅಧಿಕಾರಿ ಸಮಿತಿಗಳಾಗಿರ್ಬೋದು ನೇಮಕ ಆಗಿ ಗರಿಷ್ಠ ಹನ್ನೊಂದು ತಿಂಗಳಲ್ಲಿ ವರದಿಯನ್ನು ಕೊಟ್ಟು ಜಾರಿಗೊಳಿಸಿರುವಂತದ್ದು ಕರ್ನಾಟಕದ ಇತಿಹಾಸದಲ್ಲಿದೆ. ಆದ್ರೆ ಏಳನೇ ವೇತನ ಆಯೋಗ ಜಾರಿಯಾಗಿ ಹತ್ತೊಂಬತ್ತು ತಿಂಗಳಾದ್ರೂ ಕೂಡ ಇದುವರೆಗೆ ಜಾರಿ ಆಗ್ತಕ್ಕಂಥ ಯಾವುದೇ ಸ್ಪಷ್ಟ ಭರವಸೆಯನ್ನ ಸರ್ಕಾರ ನೀಡಿರುವುದಿಲ್ಲ. ಈಗಾಗಲೇ ನಾವು ಆರನೇ ವೇತನ ಆಯೋಗ ಕೇವಲ ಒಂಬತ್ತು ತಿಂಗಳಲ್ಲಿ ವರದಿಯನ್ನು ಸಲ್ಲಿಸಿ ಜಾರಿಯಾಗಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಎರಡ್ ಸಾವಿರದ ಹದಿನೇಳಕ್ಕೆ ರಚನೆ ಆಗಿತ್ತು, ಎರಡ್ ಸಾವಿರದ ಹದಿನೆಂಟಕ್ಕೆ ಜಾರಿಯಾಗಿತ್ತು. ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ನಮ್ಗೆ ಏಳನೇ ವೇತನ ಆಯೋಗವನ್ನು ನೀಡಬೇಕಾಗಿದ್ದಂತ ಸರ್ಕಾರ ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಬಂದ್ರು ಇನ್ನೂ ನಮ್ಗೆ ನೀಡಿರೋದಿಲ್ಲ. ಅಂದ್ರೆ ಎರಡು ವರ್ಷ ನೀವು ನಾವೀಗ ಆಲ್ರೆಡಿ ಹಿಂದದೀವಿ ವೇತನ ಆಯೋಗದಲ್ಲಿ. ಜೊತೆಗೆ ಈ ಕಾರ್ ನಾವು ಈ ಹಕ್ಕೊತ್ತಾಯ ಮಂಡನೆ ಮಾಡುವ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ರೆ ಎಂಟು ಸಾವಿರದ ಐನೂರು ಕೋಟಿ ಐನೂರು ಕೋಟಿ ರೂಪಾಯಿನ ನಾವು ಪ್ರತಿ ವರ್ಷ ಸರ್ಕಾರಕ್ಕೆ ಉಳಿತಾಯ ಮಾಡ್ತಿದೀವಿ. ನೌಕರರು ಒತ್ತಡದಲ್ಲಿ ಕೆಲಸ ಮಾಡ್ತಾ ನಮ್ಮ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನಾವು ಉನ್ನತ ಮಟ್ಟದಲ್ಲಿ ಅದೀವಿ ಅಂತ ಹೇಳಿ ನಾವು ನಮ್ಮ ನೌಕರರ ಪರವಾಗಿ ನಾ ಹೆಮ್ಮೆಯಿಂದ ನಾ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಪ್ಪಾ ಅಂತ ಹೇಳಿದ್ರೆ, ಈಗೇನು ನಮ್ಮ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ರಚನೆ ಆಗಿರುವಂತ ಏಳನೇ ವೇತನ ಆಯೋಗ ಈಗ ಆಲ್ರೆಡಿ ವರದಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಅದರ ಪ್ರಕಾರ ನಮಗೆ ಇಪ್ಪತ್ತೇಳು ಪಾಯಿಂಟ್ ಐದು ಶೇಕಡ ಫಿಟ್ಮೆಂಟ್ ಅನ್ನ ನೀಡುವ ಮೂಲಕ ನಮಗೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನ್ ಜಾರಿಗೊಳಿಸ್ಬೇಕಂತ ಏನು ಶಿಫಾರಸ್ನಲ್ಲಿದೆ, ಯಥಾವತ್ತಾಗಿ ನಮಗೆ ವೇತನ ಆಯೋಗವನ್ನ ಶಿಫಾರಸ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮೂಲಕ ಕೇಳ್ಕೊಳ್ತೀವಿ ಸರ್. ಅದೇ ರೀತಿ ಎನ್ ಪಿ ಎಸ್ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಆರರಿಂದ ಇತ್ತೀಚೆಗೆ ನೇಮಕವಾದಂತ ನೌಕರರು ಎನ್ ಪಿ ಎಸ್ ಯೋಜನೆಗೆ ಒಳಪಡ್ತಿದ್ದು. ಆ ಎನ್ ಪಿ ಎಸ್ ಯೋಜನೆ ಬಹಳಷ್ಟು ಜನರಿಗೆ ಗೊತ್ತಿದೆ. ನಿವೃತ್ತಿ ಹೊಂದಿರುವಂತ ನೌಕರರು ಹದಿನೈದುನೂರಿಂದ ಎರಡು ಸಾವಿರ ರೂಪಾಯಿ ಪಿಂಚಣಿಯನ್ನ ಪಡ್ಕೊಳ್ತಾರೆ. ಹದಿನೈದುನೂರಿಂದ ಎರಡ್ನೂರು ರೂಪಾಯಿಯಲ್ಲಿ ಜೀವನ ಸಾಗಿಸೋದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಿದೀವಿ. ಹಾಗಾಗಿ ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಒಂದನೇ ತಾರೀಕಿಗೆ ಸಂಘದ ಒತ್ತಡಕ್ಕೆ ಮಣಿದಂತ ಸರ್ಕಾರ, ಹಿಂದಿನ ಸರ್ಕಾರ ಏಳನೇ ವೇತನ ಆಯೋಗದ ಜೊತೆಗೆ ಮಾನ್ಯ ಮುಖ್ಯ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡಿತು. ಎನ್ ಪಿ ಎಸ್ ಅನ್ನು ರದ್ದು ಮಾಡಿರುವಂತ ರಾಜ್ಯಗಳು ಪಂಜಾಬ್ ಇರ್ಬೋದು, ಹಿಮಾಚಲ ಪ್ರದೇಶ, ಮತ್ತೆ ಛತ್ತೀಸ್ಗಢ, ಜಾರ್ಖಂಡ್, ರಾಜಸ್ಥಾನ ರಾಜ್ಯಗಳಿಗೆ ತೆರಳಿ.